ನಮಸ್ತೆ. ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಈ ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪ ಅಂತಂದರೆ, ನಮ್ಮ ದರ್ಶನ್ ಸರ್ ಅವರು ಇವಾಗ ಜೈಲಿಗೆ ಹೋಗಿ ಹತ್ತತ್ರ ಒಂದು ತಿಂಗಳಾಗಿದೆ. ಸೊ ಆ ವಿಚಾರವಾಗಿ ಅವರು ಬೇಗ ಹೊರಗಡೆ ಬರಲಿ ಕ್ಷೇಮವಾಗಿ ಅಂತ ನಾನು ಸ್ವತಃ ನನ್ನ ನಿರ್ಧಾರದಲ್ಲಿ ಇದನ್ನು ನಾನು ಅವತ್ತು ಅವರು ಎಂದು ಜೈಲಿ ಇದಕ್ಕೆ ಹೋದರು ಅವತ್ತೇ ನಾನು ಇದನ್ನು ಅಂದ್ಕೊಂಡಿದ್ದೆ, ಒಂದು ತಿಂಗಳಲ್ಲಿ ಒಳಗಡೆ ಅವ್ರು ಬರಬೇಕು ಅಂತ ಅಂದ್ಬಿಟ್ಟು. ಅದು ಬರಲಿಲ್ಲ ಅಂತಂದರೆ ನಾನು ಬರಿಗಾಲಲ್ಲಿ ಧರ್ಮಸ್ಥಳಕ್ಕೆ ಪಾದಯಾತ್ರೆಗೆ ಹೋಗ್ತೀನಿ ಅಂತಂದ್ಬಿಟ್ಟು ಅಲ್ಲಿ ಹೋಗಿ ದೇವ್ರ ಹತ್ರ ಒಂದು ಪ್ರಾರ್ಥನೆ ಮಾಡ್ತೀನಿ ಅಂತ ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೆ. ಸೊ ಅದು ಒಂದು ತಿಂಗಳಾಯಿತು. ಅದಕ್ಕೋಸ್ಕರವಾಗಿ ನಾನು ಇವತ್ತು ನನ್ನ ಮನೆಯಿಂದ, ನಾವಿರೋದು ಚಿತ್ರದುರ್ಗದಲ್ಲಿ, ಚಿತ್ರದುರ್ಗದ ನನ್ನ ಮನೆಯಿಂದನೂ ನಾನು ಬರೀ ಕಾಲಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾಯಿದ್ದೀನಿ. ನಾನು ಹೊರಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಚಿತ್ರದುರ್ಗದಲ್ಲಿರೋಂಥ ಕಣಿವೆ ಮಾರಮ್ಮನ ದೇವಸ್ಥಾನದಲ್ಲಿ ನಾನು ಪೂಜೆ ಮಾಡಿಸಿ ಅಲ್ಲಿಂದ ಸೀದಾ ಧರ್ಮಸ್ಥಳ ಹೋಗ್ತಾಯಿದ್ದೀನಿ. ಯೂಟ್ಯೂಬ್ ಚಾನಲ್ಲು Rajini express ಅಂತ ಅವ್ರ ಬಗ್ಗೆ ಈಗ ಕೆಲವೊಬ್ಬೊಬ್ಬರು ಟ್ರೋಲ್ಗಳು ಮಾಡ್ತಾಯಿದ್ದಾರೆ. ಅವರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮಗೆ ಸತ್ಯನ ಹೊರಗಡೆಗೆ ತರೋದು ಗೊತ್ತಿದ್ದರೆ ಅದು ಸತ್ಯ, ನೀವು ಹೇಳ್ತಾ ಇರೋದು ಸತ್ಯ ಅನ್ನೋದು ನಿಮಗೆ 100ಕ್ಕೆ 100% ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಆ ಅಂಥದ್ದನ್ನು ನೀವು ಹೊರಗಡೆ ತಂದು ಇವ್ರು ಹೇಳ್ತಾ ಇರೋದು ಸುಳ್ಳು ಅಂತಂದ್ಬಿಟ್ಟು ನೀವು ಪ್ರಯತ್ನ ಪಡಿ, ಸರಿನಾ? ಅವರಿಗೆ ಕೆಲವೊಬ್ಬೊಬ್ಬರು ಮಾಧ್ಯಮದವರು, ಕೆಲವೊಬ್ಬೊಬ್ಬರು ಯೂಟ್ಯೂಬರ್ಸ್ಗಳು ಇರ್ತಾರಲ್ವ, 6 ಕೊಟ್ಟರೆ ಅತ್ತೆ ಕಡೆಗೆ, 3 ಕೊಟ್ಟರೆ ಸೊಸೆ ಕಡೆಗೆ, ಏನು ಕೊಡಲಿಲ್ಲ ಅಂದರೆ ಮನೆ ಕಡೆಗೆ ಅಂತ ಇರ್ತಾರಲ್ವ, ಅಂಥವರು ಏನು ಬೇಕಾದ್ರೂ ಇಲ್ಲದನ್ನು ಇದೆ ಅಂತ ತೋರಿಸ್ತಾರೆ, ಇದು ಇರೋದನ್ನು ಇಲ್ಲ ಅಂತ ತೋರಿಸ್ತಾರೆ. ರಜನಿಯವರು ಅವತ್ತಿಂದನೂ ಇವತ್ತಿನವರೆಗೂ ಅವರು ಒಂದೇ ಒಂದು ಸೈಡಾಗಿ ಅವರಿದ್ದಾರೆ, ಸರಿನಾ? ಆ ಥರ ಇರೋಂಥವರಿಗೆ ಕನ್ಫರ್ಮೇಷನ್ ಆಗಿ ನಾನೇ ಒಂದು ವಿಡಿಯೋ ಅವರಿಗೆ ನಾನು ಮಾಡಿಕೊಟ್ಟಿದ್ದೀನಿ, ಸರಿನಾ? ಅದು ಇಲ್ಲಿ ಕೆಲವು ಒಂದೊಂದು ಕಾರಣದಿಂದ ಕೆಲವೊಬ್ಬೊಬ್ಬರಿಂದ ಏನೇನೋ ತೊಂದರೆ ಆಯಿತು. ಸೊ ಅದಕ್ಕೋಸ್ಕರ ಅವರು ಅದನ್ನು ರಿಲೀಸ್ ಮಾಡಿಲ್ಲ, ಸರಿನಾ? ನಿಮ್ಮ ಕೈಲಿ ಆದರೆ ನೀವು ರೇಣುಕಾ ಸ್ವಾಮಿಯವ್ರ ಬಗ್ಗೆ ಸ್ವಲ್ಪ ಹೊರಗಡೆ ಆಗಲಿ ವಿಚಾರಿಸಿ ನೋಡಿರಿ, ಸರಿನಾ? ಇದೇ ಚಿತ್ರದುರ್ಗದಲ್ಲಿ ವಿಚಾರಿಸಿ ನೋಡಿರಿ.
ಸರಿ, ಅವ್ರದ್ದು ರೇಣುಕಾಸ್ವಾಮಿ ತೀರ್ಕೊಂಡು ಒಂದು ತಿಂಗಳು ಮೇಲಾಯ್ತಲ್ವಾ, ಸರಿನಾ? ಆದರೆ ಅವತ್ತು ಅವ್ರು ಡೆತ್ ಆದಾಗಿಂದನೂ ಇಲ್ಲಿ ತನಕನೂ ಒಂದೇ ಒಂದು ಫ್ಲೆಕ್ಸು ಇಲ್ಲ ಎಂಟೈರ್ ಚಿತ್ರದುರ್ಗದಲ್ಲಿ. ಯಾಕೆ ಎಲ್ಲರೂ ದರ್ಶನ್ ಸರ್ ಫ್ಯಾನ್ಸ್ ಮಾತ್ರನೇ ಇರೋದು ಚಿತ್ರದುರ್ಗದಲ್ಲಿ, ಬೇರೆಯವ್ರು ಯಾರೂ ಇಲ್ವಾ? ಯಾಕೆ ಆ ವ್ಯಕ್ತಿದು ಒಂದೇ ಒಂದು ದಾರುಣ ಅಂತ್ಯ ಕಂಡಂಥ ವ್ಯಕ್ತಿದು ಒಂದೇ ಒಂದು ಫ್ಲೆಕ್ಸ್ಗಳು ಹಾಕಿಲ್ಲ? ಏನು ಕಾರಣ? ಸೊ ಅದು ಜನತೆಗೂ ಗೊತ್ತು ಅವನು ಮಾಡಿರೋದು ಯಾವ ಥರ ತಪ್ಪು ಅಂತ. ಯಾವುದೇ ಮನುಷ್ಯ ಆದ್ರೂ ಈ ಥರ ಕೆಲವು ತಪ್ಪುಗಳನ್ನು ಕ್ಷಮಿಸೋಕ್ಕೆ ಇಷ್ಟಪಡಲ್ಲ, ಸರಿನಾ? ಅದೇ ರೀತಿ ಆ ವ್ಯಕ್ತಿ ಬಗ್ಗೆ ವಿಚಾರಿಸಿ ಟ್ರೋಲ್ ಮಾಡೋದು ದೊಡ್ಡದಲ್ಲ, ಸರಿನಾ? ಆ ವ್ಯಕ್ತಿ ಬಗ್ಗೆನೂ ಕೆಲವೊಂದೊಂದನ್ನು ತೋರಿಸ್ರಿ, ಅವನ ಬಿಹೇವಿಯರ್ ಯಾವ ಥರ ಇತ್ತು. ಈಗ ಸತ್ತ ಮೇಲ್ಗಡೆಗೆ ಅವನು ಅದೊಂದು ತಪ್ಪು, ಅದು ಒಂದು ಬಿಡಿ, ಸರಿನಾ? ಅವನ ತಪ್ಪು ಏನೇನಿತ್ತು, ಇದಕ್ಕೆ ಮುಂಚೆ ಯಾವ ಥರ ಇದ್ದ ಅವನು ಅಂಥದನ್ನು ತೋರಿಸ್ರಿ. ಕಾಲಚಕ್ರ ತಿರುಗ್ತಾ ಇರುತ್ತೆ, ಸರಿನಾ? ಇವತ್ತು ಅವ್ರಿಗೇನೋ ಒಂದು ಕೆಟ್ಟಗಳಿಗೆ ಅವ್ರಿಗೆ ಒಂದು ಬೆನ್ನೆಲುಬಾಗಿ ಅವ್ರ ಫ್ಯಾನ್ಸು ಎಲ್ಲ ನನ್ನಂಥ ಹತ್ತತ್ರ ಕೋಟ್ಯಾಂತರ ಜನ ಅವ್ರ ಬೆನ್ನಿಗೆ ನಿಂತಿದ್ದಾರೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸರಿ, ನಾನು ಹೊರಡ್ತಾ ಇದ್ದೀನಿ ಇವಾಗ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ದರ್ಶನ್ ಸರ್ ಫ್ಯಾನ್ಸ್ಗೂ ಅಷ್ಟೇ, ಅವರು ಕ್ಷೇಮವಾಗಿ ಹೊರಗಡೆ ಬಂದೇ ಬರ್ತಾರೆ. ಒಳ್ಳೆಯದಾಗಲಿ ಎಲ್ಲರಿಗೂ.